ದೇವ್ರನೇ ಬೇಡಣ್ಣ ನಮ್ಮ ಎಮ್ ಎಲ್ ಎ.
ಅಣ್ಣ ಇತ್ತಾಗ ಇಲ್ಲಿ ನೋಡ್ರಿ ಈ ಕಡೆ.
ಏ ಬಂದ್ರಪ್ಪ ಈ ಊರಿನ ಮುಖಂಡರುಗಳು ಬಂದ್ರೆ ಜನಗಳೆಲ್ಲವ ಮುಂದಕ್ಕೆ ಒಂಚೂರು ಫೋಟೋ ಹಿಡ್ಕೊಂತೀನಿ.
ಬಿಡೋ ಸಾಕು.
ನಮ್ ಜನಗಳಿಗೆ
ಆಯ್ತು, ಇದಕ್ಕೆ ಬಾರಲ್ಲಪ್ಪ ನೀನು.
ಸೋಮಣ್ಣರೇ, ಹರೀಶಣ್ಣ ಬನ್ರಿ ಎಲ್ಲವ.
ಯಾಕೆ ಇವತ್ತು ಜೆ ಸಿ ಬಿ ಮಾಡ್ತಾ ಹಾಕ ನೀನೆ ಅಂತ ಸಾಕು ಬಿಡವ, ಅದಿರೋದೇ ಕೆಳಗೆ ಬಿಡವ. ಇಡಿ ಇಡಿಯವ ಇಡಿಯವ. ಏ ಇಮ್ಮ ಬಾರ. ಬರೀ ಅಯ್ಯರ್ ಅಯ್ಯರ್ ಅಂತ ಮಾಡಿ ಹೊಂಟೋಯ್ತಾನೆ, ಹಂಗೆ ತೊಂದರೆ ಆಗಿದೆ.
ಯಾರು ರವಿ ಅಂತ ಅರ್ಧ ಬರ್ಧ ಮಾಡ್ಯಾನ ಮೊನ್ನೆ ಸತ್ತೋಗ್ಬಿಟ್ಟ ಬಳ್ಳಳ್ಳಿ ಒಂದು.
ಹಂಗಾಗಿ ನಾನೇನು ಹೇಳ್ತೀನಿ, ನಮ್ಮ ಲಿಂಗರಾಜು ಶೆಟ್ರೆ ಬರ್ರಿ ಮುಂಚೆ. ನಾನೇನು ಹೇಳ್ತೀನಿ, ನೀವು ಎಲ್ಲವನ್ನು ರಿಸೆಟ್ ಮಾಡಿ. ಯಾರು ವಿತಿನ್ the stipulated ಟೈಮ್ನಲ್ಲಿ ಮಾಡಿಲ್ಲ ರಿಸೆಟ್ ಮಾಡಿ, ರೀಟೆಂಡರ್ ಮಾಡಿ. ಏನೋ ಓರೋ ಇನ್ನೊಬ್ಬ ಬರ್ತಾನೆ, ಅವನು ಕಾಂಟ್ರಾಕ್ಟ್ ಮಾಡ್ತಾನೆ, ಅವನೊಬ್ಬನಿಗೆ ಯಾಕೆ ಕೊಡೋದು? ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವಿಕೇಶ ಕಮಿಷನ್ ಎಲ್ಲ ಅವನಿಗೆ ಕೊಟ್ಟವನೆ ಪಾರ್ಟ್ನರ್ಶಿಪ್ ತಗೊಂಡು. ಈ ಕಥೆ ಏನಾಗಬೇಕು ಹೇಳಿ? ನಮ್ಮ ತಾಲೂಕು ಜಿಲ್ಲೆ ಕ್ಷೇತ್ರದಲ್ಲಿ ಯಾವ ಥರ ಬೈಬೇಕ್ರಿ? ವಿಧಾನಸೌಧ ಬೈದ್ರು ಮಾನ ಮರ್ಯಾದಿಲ್ಲ, ಇಲ್ಲಿ ಬೈದ್ರು ಮಾನ ಮರ್ಯಾದೆ. ಸರ್ ಅಸಹ್ಯಪ್ಪ ಅನ್ನಿಸ್ತದೆ ಈ ಆಡಳಿತ ನೋಡಿ. ಇದು ಕಚಡ ಸರ್ಕಾರ. ಈ ಸರ್ಕಾರದಲ್ಲಿ ಏನೂ ಸಿಕ್ಕಲ್ಲ. ಏನೇ ಕೂಗಾಡಿದ್ರು ಎಲ್ಲರೂ ಒಳ್ಳೆಣ್ಣೆ ಹಾಕೊಂಡವ್ರೆ, ಜಾರ್ಕತ್ತಾರೆ, ಆ ಗ್ರಾಂಟ್ ಕೊಡಲ್ಲ ಕೆಲಸ ಮಾಡಲಿಕ್ಕೆ. ಹೀಗಾಗಿದೆ ಪರಿಸ್ಥಿತಿ. ನೀವು ಇದೊಂದು ಕೆಟ್ಟ ಕಾಲದಲ್ಲಿ ನಾವು ಗೆದ್ದಿದ್ದೀವಿ. ಅಸಹ್ಯ ಅನ್ನಿಸ್ತದೆ ಈ ಸರ್ಕಾರ, ಈ ಸರ್ಕಾರದ ಆಡಳಿತ ಎಲ್ಲ. ಆದರೂ ಸಹ ಏನು ಕೇಂದ್ರ ಸರ್ಕಾರ ಕೊಟ್ಟವ್ರ ದುಡ್ಡ ಇದಕ್ಕೆ ಹಾಕಿದ್ದೀನಿ, ಭಾಳ ಊರಿಗೆ ಹಾಕಿದ್ದೀವಿ. ಇವ್ನು ಯಾವನ ಕಾಂಟ್ರಾಕ್ಟರ್ ಮುಂಡೆ ಮಕ್ಳು ಏನು ಮಾಡ್ತಾರೆ, ಇವರು ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ಬಿದ್ರು, ಅವರೆಲ್ಲ ಮಾಡ್ಕೊಂಡು ಹೋದ್ರು. ಈಗ ಅವ್ರ ಮನೆಗೆ ಹೋಗಿ ಕೂತ್ಕೊಳ್ದಾಗಿದೆ ಅವ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಡೋದು ಕೊಟ್ಬಿಟ್ಟು ಅವ್ನ ಕೈಗೆ ಸಿಗಲ್ಲ. ಎಲ್ಲಿ ಲಿಂಗರಾಜು ಸತ್ಯ. ಈ ಎರಡು ಗ್ರಾಮಕ್ಕೆ ಸೇರಿ ಸುಮಾರು ಎಂಬತ್ತೆರಡು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದೇವೆ. ಮನೆ ಮನೆಗೆ ನಲ್ಲಿ ಹಾಕೋದು, ಹೆಣ್ಮಕ್ಳಿಗೆ ನೀರಿಗೋಸ್ಕರ ಒಳ್ಳೆ ಫಿಲ್ಟರ್ ವಾಟರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತಂದಿರೋಂಥ ಸ್ಕೀಮ್ನ ಈ ಊರಿಗೂ ನಾವು ಕೊಟ್ಟಿದ್ದೇವೆ. ಅದನ್ನು ಇವತ್ತು ಪೂಜೆ ಮಾಡಿದ್ದೇವೆ. ಅದು ಎಲ್ಲರೂ ಸಹ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ. ಯಾರು ಕಾಂಟ್ರಾಕ್ಟ್ರು?
ಶ್ರಮ ಕಾಂಟ್ರಾಕ್ಟ್.
ಹಾಂ, ಅವರು ರವಿಕುಮಾರ್ ಅವರು ಕಾಂಟ್ರಾಕ್ಟ್ ಆಗಿದ್ದಾರೆ. ಕೆಲಸ ಮಾಡಬೇಕು. ಇಲ್ಲೇನಾಗಿದೆ, ಇಲ್ಲಿ ಸುಮಾರು ಈ ಎರಡು ಗ್ರಾಮಕ್ಕೆ ಸೇರಿ ಸುಮಾರು ಎಂಬತ್ತೆರಡು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದೇವೆ. ಮನೆ ಮನೆಗೆ ನಲ್ಲಿ ಹಾಕೋದು, ಹೆಣ್ಮಕ್ಳಿಗೆ ನೀರಿಗೋಸ್ಕರ ಒಳ್ಳೆ ಫಿಲ್ಟರ್ ವಾಟರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತಂದಿರೋಂಥ ಸ್ಕೀಮ್ನ ಈ ಊರಿಗೂ ನಾವು ಕೊಟ್ಟಿದ್ದೇವೆ. ಅದನ್ನು ಇವತ್ತು ಪೂಜೆ ಮಾಡಿದ್ದೇವೆ. ಅದು ಎಲ್ಲರೂ ಸಹ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ. ಯಾರು ಕಾಂಟ್ರಾಕ್ಟ್ರು?
ಶ್ರಮ ಕಾಂಟ್ರಾಕ್ಟ್.
ಹಾ, ಅವರು ರವಿಕುಮಾರ್ ಅವರು ಕಾಂಟ್ರಾಕ್ಟ್ ಆಗಿದ್ದಾರೆ, ಕೆಲಸ ಮಾಡಬೇಕು. ಇಲ್ಲೇನಾಗಿದೆ, ಇಲ್ಲಿ ಸುಮಾರು ಅವೈಜ್ಞಾನಿಕ, ಗೊತ್ತಾಯ್ತಾ? ನಾನು ವಿಧಾನಸೌಧ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ, ರಿಪ್ಲೈ ಕೊಟ್ಟಿದ್ದಾರೆ ನನಗೆ. ಅವ್ರೇನ್ ಹೇಳ್ತಾರೆ, ಮಾಡೇ ಮಾಡ್ತೀವಿ ಅನ್ನೋದು ಒಂದು ಕನ್ಕ್ಲೂಷನ್ಗೆ ಬಂದವ್ರೆ. ಇದು ನಾನು ಹೇಳ್ತೀನಿ, ಇದು ಯಾವುದೇ ಕನಕಪುರ ಅಲ್ಲ, ಇದು ತುಮಕೂರು ಜಿಲ್ಲೆ ಇಪ್ಪತ್ನಾಲ್ಕು ಲಕ್ಷದ ಜನತೆಯ ಜೀವನಾಡಿ. ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡೋದಿಲ್ಲ. ಅದೇನ್ ಬೇಕಾದ್ರೂ ಆದ್ರೆ ನಾವು ಫೇಸ್ ಮಾಡಕ್ ರೆಡಿ.